ಗುಂಡಿ ಮುಚ್ಚೋದು ಪೇಮೆಂಟ್ ಇಂದು ನಾವು ಮೊನ್ನೆ ಮಾತಾಡಿದ್ವಿ. ಈಗ 10ನೇ ತಾರೀಕು, 12 ತಾರೀಕು, ಇವತ್ತು ಮೋಸ್ಟ್ಲಿ ಒಂದ್ 2-3 ದಿನದೊಳಗೆ ರಿಲೀಸ್ ಆಗುತ್ತೆ ಪೇಮೆಂಟು. ಅಷ್ಟೋ ಇಷ್ಟೋ ಉತ್ತಮ ಅಸ್ತ್ರ ಅಂದ್ರೆ ನಮ್ಮ ಜಾರಕಿಹೊಳಿ ಸಾಹೇಬರು. ಯಾಕಂದ್ರೆ ಅವರು ಮೊದಲು ಜ್ಯೇಷ್ಠತೆ ಕಾಪಾಡ್ತಿರ್ಲಿಲ್ಲ. ನೀವು ಹೇಳಿದ್ರಿ ಸೀನಿಯಾರಿಟಿ ಮೇಂಟೈನ್ ಮಾಡಿ, ಸೀನಿಯಾರಿಟಿ ಮೇಂಟೈನ್ ಮಾಡಿ ಅಂತ ಹೇಳಿದ್ರಿ. ಸೀನಿಯಾರಿಟಿ ಮೇಂಟೈನ್ ಮಾಡ್ತಿರ್ಲಿಲ್ಲ. ಅವ್ರದೇ ಆದಂತ ಒಂದು ಫಾರ್ಮುಲಾ ಇಟ್ಕೊಂಡು ಸ್ಪೆಷಲ್ NOC ಹಣ, ಸ್ಪೆಷಲ್ NOC ಕೊಟ್ಕೊಂಡು ಹೋಗ್ತಾ ಇದ್ರು. ಅದನ್ನು ಹೋರಾಟ ಮಾಡಿ ಸುಮಾರು ಎಲ್ಲ ಇಲಾಖೆಯಲ್ಲೂ ಮ್ಯಾಕ್ಸಿಮಮ್ ಸೀನಿಯಾರಿಟಿ ಮೇಂಟೈನ್ ಮಾಡಲಿಕ್ಕೆ ನಾವು ಹೋರಾಟ ಮಾಡಿದ್ದೀವಿ. ಹಲವಾರು ಸಭೆಗಳು ಮಾಡಿದ್ದೀವಿ, ಹಲವಾರು ಮಿನಿಸ್ಟರ್ ಜೊತೆಗೆ ಸುಮಾರು ಸಭೆ ಮಾಡ್ಕೊಂಡು ಹೋಗಿದ್ದೀವಿ. ಅದರಲ್ಲಿ ಸೀನಿಯಾರಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಮಾನ್ಯ ಸಚಿವರು, ಲೋಕೋಪಯೋಗಿ ಸಚಿವರು ಕರೆದ್ಬಿಟ್ಟು ನಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಸರ್ಕಾರದಲ್ಲಿ ಯಾವ ಕೆಲಸ ಆಗ್ತಾ ಇಲ್ಲ. ಎಲ್ಲದಕ್ಕೂ ಸಹ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಟೈ ಅಪ್ ಆಗಿರೋದ್ರಿಂದ ಮುಖ್ಯಮಂತ್ರಿಗಳೇ ಇದನ್ನ ತೀರ್ಮಾನ ಮಾಡಬೇಕು. ನಮ್ದು 10 ವರ್ಷದ ಲೈಸೆನ್ಸ್ ಇವತ್ತು ಎಷ್ಟು ಜನಕ್ಕೆ ಅನುಕೂಲ ಆಗ್ತಿದೆ? 10 ವರ್ಷದ ಲೈಸೆನ್ಸ್ ನಿನ್ನೆ ಹೋಗಿದ್ವಿ ಕೇಳಿ, ಇಲ್ಲಿ ಇರ್ತಕ್ಕಂಥವ್ರೆಲ್ಲ ನಿನ್ನೆ ಸೆಕ್ರೆಟರಿ ಹತ್ರ ಒಂದು ಮೀಟಿಂಗ್ ಇತ್ತು, ಬೆನ್ವಲೆಂಟ್ ಫಂಡ್ ಏನು ನಮ್ಮ ಡೆತ್ ಫಂಡ್ 10 ಲಕ್ಷ ಕೊಡೋದಕ್ಕೆ ವಿಚಾರವಾಗಿ. ಆಮೇಲೆ ಸೀನಿಯರ್ ಕಂಟ್ರಾಕ್ಟ್ 13,000 ಕೋಟಿ ಇದೆ. ಆಮೇಲೆ ನಮ್ದಲ್ಲಿ RDPR ಅಲ್ಲಿ 3,200 ಕೋಟಿ ಇದೆ. ಮೈನರ್ ಇರಿಗೇಷನ್ ಅಲ್ಲಿ 2,600 ಕೋಟಿ ಇದೆ. ಹಾಗೆ ಎಲ್ಲ ಇಲಾಖೆ ಸೇರ್ಬಿಟ್ಟು 17,000 ಕೋಟಿ ನಮ್ಮಲ್ಲಿ ಇರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತು. ನಿಮಗೆ ಬಹಳ ಮುಖ್ಯವಾದದ್ದು ಅಂದ್ರೆ PWD ನಲ್ಲಿ 9,000 ಕೋಟಿ ಇದೆ. ಅದು ಎಲ್ರಿಗೂ ಸಹ ಬೇಕಾಗಿರ್ತಕ್ಕಂಥ ಒಂದು ಇಲಾಖೆ. ಅದರಲ್ಲಿ PWD ನಲ್ಲಿ ಏನಾಗ್ತಿದೆ, ಈಗ ನಮ್ಗಲ್ಲಿ ಸುಮಾರು ಜಾಸ್ತಿ ಇತ್ತು. ಆ ಸಂದರ್ಭ ದಯವಿಟ್ಟು ಯಾರೂ ಮಾತಾಡ್ಬೇಡ್ರಪ್ಪ. ಈಗ ನಾವೇ ನೀವೇ ಮುಖ್ಯವಾದ ರೀತಿಯಲ್ಲಿ ಮಾತಾಡ್ಬಿಟ್ರೆ ನಮ್ಗೆಲ್ಲ ಸುಮ್ಮನೆ ಕಷ್ಟ ಆಗ್ತದೆ. ದಯವಿಟ್ಟು ಪ್ಲೀಸ್ ಸ್ನೇಹಿತರೆ ಬಂದು ಕುತ್ಕೊಂಡ್ರೆ ಬಹಳ ಬೆಸ್ಟ್ ಅನ್ಸುತ್ತೆ. ಬನ್ನಿ ಬನ್ನಿ ಅಣ್ಣ, ನಿಮ್ಮಿಂದ ಜಾಗ ಖಾಲಿ ಮಾಡ್ತೀವಿ, ಆಗ್ಬೋದಾ? ಸೊ ಈಗಿರೋದ್ರಿಂದ ನಾವೇನು ಸುಮ್ಮನೆ ಕೂತಿಲ್ಲ. ನಾವು 37,000 ಕೋಟಿ ಇದೆ ಅಂತ ಹೇಳ್ಬಿಟ್ಟು ಸುಮಾರು 5-6 ಸರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದಿದ್ದೀವಿ, ಮಾನ್ಯ 8-10 ಜನ ಸಚಿವರಿಗೆ ಲೆಟರ್ ಬರೆದೀವಿ, ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗ್ ಮಾಡಿಕೊಂಡು ಅವರೆಲ್ಲ ಆಯ್ತು ನಾವು ಸಮಸ್ಯೆಗಳನ್ನ ಕೇಳ್ತೀವಿ, ಯಾವುದು ಆದ್ರೂ ಕೂಡ ಯಾವುದು ಪ್ರಯೋಜನ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸುಮ್ಮನೆ ಏಪ್ರಿಲ್ ಕೊಡ್ತೀನಿ ಕಣಯ್ಯ, ಡಿಸೆಂಬರಿಗೆ ಕೊಡ್ತೀನಿ ಕಣಯ್ಯ ಅಂದ್ರು ಇದುವರೆಗೂ ಯಾವುದು ಕೊಟ್ಟಿಲ್ಲ. ಅಧಿಕೃತವಾಗಿ ಒಂದು ಸಭೆ ಕರೆದಿಲ್ಲ. ಸಭೆ ಕರೀದಲ್ಲೇ ಇದ್ದಕ್ಕೋಸ್ಕರನೇ ನಾವು ಚೀಫ್ ಸೆಕ್ರೆಟರಿ ಅವ್ರಿಗೆ ಒಂದು ಲೆಟರ್ ಕೊಟ್ಟಿದ್ದೀವಿ, ರಾಹುಲ್ ಗಾಂಧಿ ಅವ್ರಿಗೆ ಒಂದು ಲೆಟರ್ ಕೊಟ್ಟಿದ್ದೀವಿ. ಯಾಕಂದ್ರೆ ಹೈಕಮಾಂಡ್ ಲಾಸ್ಟ್ ಟೈಮ್ ಮೋದಿ ಅವ್ರಿಗೆ ಕೊಟ್ಟಿದ್ರು ಕೆಂಪಣ್ಣನ ಪಡಲ್ಲಿ ಏನೋ ಅನುಕೂಲ ಆಗ್ಬೋದು ಅಂತ ಹೇಳಿ. ಖರ್ಗೆ ಸಾಹೇಬ್ರಿಗೆ ಒಂದು ಲೆಟರ್ ಕೊಡೋಕೆ ತಯಾರು ಮಾಡ್ಕೊಂಡಿದ್ದೀವಿ. ಎಲ್ಲ ಹೋಗಿ ಕೊನೆಗೆ ಗವರ್ನರ್ ಅವ್ರಿಗೆ ಒಂದು ಲೆಟರ್ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ, ನಮ್ಮ 37,000 ಕೋಟಿ ಪೆಂಡಿಂಗ್ ಬಿಲ್ ಇದೆ ಅಂತ. ಆದ್ರೂ ಬಂಧುಗಳೇ, ಈಗ ಏನಾಗಿದೆ ಅಂದ್ರೆ ಈ ಸರ್ಕಾರ ನಮ್ಮನ್ನ ಅಷ್ಟೊಂದು ಗಮನಕ್ಕೆ ತಗೊಳ್ತಾ ಇಲ್ಲ. ನಮ್ಮಿಂದ ಸರ್ಕಾರ ಬಂದಿದೆ ಅಲ್ವಾ, ಸತ್ಯ ತಾನೇ ಇದು. ಕೆಂಪಣ್ಣನಿಂದ ಸರ್ಕಾರ ಬಂದಿದೆ. ಹಿಂದೆ ಎಲ್ಲ ಹೋರಾಟ ಮಾಡಿ ನಾವು ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡಿದಕ್ಕೋಸ್ಕರ ನಾವು ಕಾರ್ಯಕಾರಿ ಸಮಿತಿನವರು, ಪದಾಧಿಕಾರಿಗಳು, ನಾವು ಇಡೀ ಎಲ್ಲರೂ ಸಹ ಹೋರಾಟ ಮಾಡಿದಕ್ಕೋಸ್ಕರ ಅದನ್ನು ಎನ್ಕರೇಜ್ ಮಾಡ್ಕೊಂಡು ಸರ್ಕಾರ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಮುಖಾಂತರ ಸುಮಾರು ಸರಿ ಹೇಳಿದ್ದೀವಿ.
ನಮ್ಮ ಸ್ನೇಹಿತರು ಹೇಳ್ತಿದ್ರು ಈಗ ಹಳೆ ಸರ್ಕಾರದ ಬಿಲ್ಲು, ಹಳೆ ಸರ್ಕಾರದ ಬಿಲ್ಲು. ಎಸ್, ಅವ್ರು ಹೇಳ್ತಾರೆ ಹಳೆ ಸರ್ಕಾರದ ಬಿಲ್ಲು ಬಂದು ಎಷ್ಟು ದಿನ ಬೇಕು ನಿಮ್ಗೆ ಹಳೆ ಸರ್ಕಾರದ ಬಿಲ್ ಕೊಡೋಕ್ಕೆ? ನೀವು ಮಾಡಿಟ್ಟು ಹೋಗಿದ್ದು ನೆಕ್ಸ್ಟ್ ಬರೋ ಸರ್ಕಾರ ಕೊಡಲ್ವಾ? ನಾವು ಮಾಡ್ತಿರೋದು ಟೆಂಡರ್ ಆಗ್ತಿರೋದು, ನಾನು ರಾಜ್ಯಪಾಲರ ಹೆಸರಲ್ಲಿ ನಾನು ಟೆಂಡರ್ ಆಗ್ತಿರೋದು. ನಾನು ಪೀಸ್ ವರ್ಕ್ ಕಾಂಟ್ರಾಕ್ಟ್ರು, ನಾನು ಅಲ್ಲಿಂದ 1 ಲಕ್ಷದ ಕಾಂಟ್ರಾಕ್ಟರ್ ಮಾಡ್ಕೊಂಡು ಇವತ್ತು ದೊಡ್ಡ ಮಟ್ಟಕ್ಕೆ ಬಂದಿರ್ಬೋದು. ಬಟ್ ಆದರೆ ಇಲ್ಲಿ ಕುಂತಿರೋರು ಎಲ್ಲರೂ ಸಹ ಕರ್ನಾಟಕ ರಾಜ್ಯ ಕಾಂಟ್ರಾಕ್ಟರ್ಗಳೆಲ್ಲ ರಾಜ್ಯಪಾಲರ ಪರವಾಗಿ ಟೆಂಡರ್ ಆಗ್ತಿದೆ ಹೊರತು ಅದು ಇದು ಸಿದ್ದರಾಮಯ್ಯ ಬೊಮ್ಮಾಯಿ ಅಂತ ನಾವು ಟೆಂಡರ್ ಆಗ್ತಿಲ್ಲ ಸ್ವಾಮಿ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಮಾಧ್ಯಮ ಮಿತ್ರರು ಈ ವಿಷಯ ಅವ್ರಿಗೆ ಗೊತ್ತಾಗ್ಬೇಕು. ನಾವು ಅವ್ರು ಹೇಳ್ಬಾರ್ದು ಹಳೆ ಕಾಲದ್ದು ಅಂತ. ನೀವು ಹಂಗೆ ಮಾಡ್ತೀರಾ? ಯಾರೇ ಇದಕ್ಕೆ ನಮಗೆ ಏನ್ ಗೊತ್ತಾ, BJP Congress JDS ಅನ್ನೋದು ಕ್ವಶನ್ ಬೇಕಾಗಿಲ್ಲ ನಮಗೆ. ನಮ್ಗಿರೋ ದುಡ್ಡು ನಮಗೆ ಕೊಡಿ ಅಂತ ಅಷ್ಟೇ. ಆಮೇಲೆ ಮುಖ್ಯವಾಗಿ ಏನಾಗ್ತಿದೆ ಅಂದ್ರೆ ನಮ್ಮ ಸಣ್ಣ ಸಣ್ಣ ಕಾಂಟ್ರಾಕ್ಟರ್ಗಳು ಇಲ್ಲಿ ಹೋರಾಟ ಮಾಡ್ತಿರೋರಷ್ಟೇ. ನಾನು ಮಂಡವಳ್ಳಿ ಅಧ್ಯಕ್ಷರ ಹತ್ರ ನಾನು ಹೇಳ್ತೀನಿ, ನಮ್ಮಲ್ಲಿ ಕಾಂಟ್ರಾಕ್ಟರ್ಗಳು ಸಣ್ಣ ಕಾಂಟ್ರಾಕ್ಟರ್ಗಳು ಬಹಳ ಜನ ಇದ್ದಾರೆ. ನಾವು ಇರೋ ಸಂಘ ಇರೋದೇ ಸಣ್ಣ ಕಾಂಟ್ರಾಕ್ಟರ್ಗಳಿಗೋಸ್ಕರ. ದೊಡ್ಡವರು ಎಲ್ಲೋ ಕೆಲಸ ಮಾಡ್ಕೊಂತಾರೆ, ಎಲ್ಲೋ ಜೀವನ ಮಾಡ್ತಾರೆ, ಏನೋ ಮಾಡ್ಕೊಂಡು ಹೋಗ್ತಾರೆ, ಅದು ಅವ್ರವ್ರ ಮಟ್ಟದಲ್ಲಿ ಅವ್ರಿದ್ದಾರೆ. ಯಾವ ಸರ್ಕಾರ ಬಂದ್ರು ದೊಡ್ಡವ್ರ ಹಿಂದೆ ಇರ್ತಾರೆ. ಕ್ಯಾಬಿನೆಟ್ ಅಲ್ಲಿ ಅಲ್ಲೇ ಅಪ್ರೂವ್ ಮಾಡಿಸ್ಕೊತಾರೆ, ಪ್ಯಾಕೇಜ್ ಟೆಂಡರ್ ಮಾಡ್ತಾರೆ. ಪ್ಯಾಕೇಜ್ ಟೆಂಡರ್ ಮಾಡಬಾರ್ದು ಅನ್ನೋದೇ ನಮ್ದು ಮುಖ್ಯವಾದ ಬೇಡಿಕೆ. ಅದಕ್ಕೆ ಸುಮಾರು ಸರಿ ನಾವು ಹೋರಾಟನೂ ಸಹ ನಾವು ಮಾಡಿದ್ದೀವಿ, ಆಯ್ತಾ? ಆಮೇಲೆ ತಾಲೂಕ್ ವೈಸ್ ಪೀಸ್ ವರ್ಕ್ ಕೊಡಬೇಕು ಅಂತ, ಪೀಸ್ ವರ್ಕ್ ಬಹಳ ಮಿಸ್ಯೂಸ್ ಆಗ್ತಾ ಇತ್ತು ಆಫೀಸ್ಗಳಲ್ಲಿ, ಕೊಡಬಾರ್ದು ಅಂತಂದು ಹೇಳಿ ಒಂದಿದ್ದು. ಆದ್ರೂ ಸಹ ನಮ್ಮ ಉಪಾಧ್ಯಕ್ಷರಾದಂಥ ಯತಿರಾಜು ರವಿ ನನಗೆ ಬಿಟ್ಟಿಲ್ಲ. ಅವರು ಸಹ ಪ್ರತಿಯೊಂದು ಟೆಂಡರ್ಗಳಲ್ಲೂ, ಪ್ರತಿಯೊಂದು ಮೀಟಿಂಗ್ಗಳಲ್ಲೂ, ಪ್ರತಿಯೊಂದು ವಿಚಾರದಲ್ಲೂ ನಮಗೆ 5-5 ಲಕ್ಷ ಕೊಡ್ತಕ್ಕಂಥ ನಮ್ಮ ಕಾಂಟ್ರಾಕ್ಟರ್ಗಳಿಗೆ ಕೊಡಬೇಕು, ನಮ್ಗೊಂದು 50 ಲಕ್ಷ NOC ಕೊಡಿಸಿ, ಆಮೇಲೆ 5 ಲಕ್ಷದ ಕೆಲಸ ಕೊಡಬೇಕು, ನಮ್ಗೊಂದು 1 ಕೋಟಿ 2 ಕೋಟಿ ಗ್ರಾಂಟ್ ಕೊಡಿಸಿ, ಇದೇ ಥರನೇ ಮಾಡ್ತಾ ಇದ್ದಾರೆ. ಸುಮಾರು ಸರಿ ನಾವು ಮಾನ್ಯ PW minister ಭೇಟಿ ಮಾಡಿಸಿದ್ದೀವಿ, ಯತಿರಾಜು ರವಿ ಅವ್ರ ಮುಖಾಂತರ ಸೆಕ್ರೆಟರಿ ಅವ್ರು ಭೇಟಿ ಮಾಡಿದ್ದೀವಿ, VN Patil ಅವರು ಭೇಟಿ ಮಾಡಿದ್ದೀವಿ. ಅವರಿಗೆ 50-50 ಲಕ್ಷ ಅವರು ನನ್ಕಿನ್ನ ಜಾಸ್ತಿ ಫೆಮಿಲಿಯರ್ ಅವ್ರ ಹತ್ರ ಆಗ್ಬಿಟ್ಟಿದ್ದಾರೆ. ಯಾರು ನಿಮ್ಮ ಅಧ್ಯಕ್ಷರು ಮತ್ತೆ ನಿಮ್ಮ ಕಾರ್ಯದರ್ಶಿ ಅವರು ನನ್ಕಿನ್ನ ಜಾಸ್ತಿ PW minister, PW secretary ಹತ್ರ ಮತ್ತೆ ಎಲ್ಲ ಇಲಾಖೆ ಮಿನಿಸ್ಟ್ರು ಸೆಕ್ರೆಟರಿ ಹತ್ರ, KNNL Mahesh sir ಆಗಿರ್ಬೋದು, MD ಅವರು, ಅವ್ರ ಹತ್ರ ಎಲ್ಲರೂ ಅಷ್ಟೇ ಫೆಮಿಲಿಯರ್ ಆಗಿದ್ದಾರೆ.
ಚೇರ್ನ ಈ ಕಡೆ ಹಾಕ್ರಿ.
ಅವರು ಹೋರಾಟ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.